ರಾಮನವಮಿ ಪ್ರಯುಕ್ತ ಶ್ರೀ ಕ್ಷೇತ್ರ ಶಿರಡಿ ಸಾಯಿಬಾಬಾ ಮಂದಿರ ಜಯನಗರ ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಸಾರ್ವಜನಿಕರಿಗೆ ಪಾನಕ ಮತ್ತು ಮಜ್ಜಿಗೆ ವಿತರಿಸಲಾಯಿತು. ಶ್ರೀ ಕ್ಷೇತ್ರ ಶಿರಡಿ ಸಾಯಿಬಾಬಾ ಮಂದಿರ ಜಯನಗರ ಪ್ರಧಾನ ಕಾರ್ಯದರ್ಶಿ ಶಿವಪ್ರಕಾಶ್ ಅವರು ಮಾತನಾಡಿ, ಶ್ರೀರಾಮನವಮಿ ಪ್ರಯುಕ್ತ ಜೊತೆಗೆ ಬಹಳ ವಿಶೇಷವಾಗಿ 500 ವರ್ಷಗಳ ಬಳಿಕ ಬಾಲರಾಮ ಸ್ವಸ್ಥಾನವನ್ನು ತಲುಪಿದರ ಪ್ರಯುಕ್ತ ಸಾರ್ವಜನಿಕರಿಗೆ ಪಾನಕ ಮತ್ತು ಮಜ್ಜಿಗೆಯನ್ನು ವಿತರಿಸುತ್ತಿದ್ದೇವೆ ಎಂದು ಹೇಳಿದರು.
ಶ್ರೀ ರಾಮಚಂದ್ರ ಪ್ರಭುಗಳ ಪಾದಾರವಿಂದಗಳಿಗೆ ನಮಿಸುತ್ತಾ, ಹಾಗೆ ನಮ್ಮ ಆರಾಧ್ಯ ದೈವರಾದಂಥ ಶಿರ್ಡಿ ಸಾಯಿಬಾಬಾರವರ ಪಾದಾರವಿಂದಗಳಿಗೆ ನಮಿಸುತ್ತಾ, ಈ ರಾಮನವಮಿ ಸುವರ್ಣಯುಗದ ರಾಮನವಮಿ ಅಂದರೆ ತಪ್ಪಾಗಲಾರ್ದು. ಕಾರಣ ಏನಂದರೆ 500 ವರ್ಷಗಳ ನಂತರ ಬಾಲರಾಮ ಸ್ವಸ್ಥಾನವನ್ನು ಸೇರಿರ್ತಾರೆ. ಆ ಪ್ರಯುಕ್ತ ಶಿರ್ಡಿ ಸಾಯಿಬಾಬಾ ಮಂದಿರ ಜಯನಗರ ಇದರ ವತಿಯಿಂದ ಸಾರ್ವಜನಿಕರಿಗೆ ಪಾನಕ, ಮಜ್ಜಿಗೆ ಹಾಗೂ ಕೋಸಂಬರಿ ವಿತರಣೆಯನ್ನು ಮಾಡ್ತಾ ಇರ್ತೀವಿ. ಎಲ್ಲ ದಾನಿಗಳ ನೆರವಿನಿಂದ ಹಾಗೂ ಸಾರ್ವಜನಿಕರು ಹಾಗೂ ನಮ್ಮ ದೇವಸ್ಥಾನದ ಭಜನಾ ಮಂಡಳಿಯ ಮಹಿಳೆಯರ ಶ್ರಮದಾನದಿಂದ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. ಹಾಗೆ ಈ ಸಂದರ್ಭದಲ್ಲಿ ಹೆಚ್ಚಿನ ಬಿಸಿಲಿರೋದ್ರಿಂದ ಹೆಚ್ಚಿನ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಂಪಾದ ಮಜ್ಜಿಗೆ ಹಾಗೂ ಪಾನಕ ಕೋಸಂಬರಿಯನ್ನು ಸವಿದು ಶ್ರೀರಾಮನ ಕೃಪೆಗೆ ಪಾತ್ರರಾಗಿದ್ದಾರೆ. ಶ್ರೀರಾಮ ಅಂದ್ರೆ ಮರ್ಯಾದೆ ಪುರುಷ, ಶ್ರೀರಾಮ ಅಂದ್ರೆ ಒಂದು ಬ್ರ್ಯಾಂಡು. ಈಗ ಬರೀ ಭಾರತದಲ್ಲಿ ಮಾತ್ರ ಇತ್ತು, ಇವತ್ತು ವಿಶ್ವದಾದ್ಯಂತ ರಾಮ ಯಾರು ಅಂತ ತೋರಿಸ್ಕೊಟ್ಟಿದ್ದಾರೆ. ಶ್ರೀರಾಮಚಂದ್ರ ಪ್ರಭುವಿನ ಆದರ್ಶ ಅಷ್ಟು ನಾವು ಪಾಲಿಸಕ್ಕಾಗ್ಲಿಲ್ಲ ಅಂದ್ರೆ ಒಂದು ಇದಾದ್ರೂ ನಾವು ಪಾಲಿಸ್ಬೇಕು. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಎಲ್ಲರೂ ಶ್ರೀರಾಮನ ಗುಣಗಳಲ್ಲಿ ಒಂದನ್ನಾದ್ರೂ ಅವರು ಅನುಸರಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ನಾಗೇಶ್, ಮುಖಂಡರಾದ ಪ್ರಜ್ವಲ್ ಶಾಸ್ತ್ರಿ, ವೆಂಕಟೇಶ್ ನಾಯ್ಡು, ರಮೇಶ್ ಸಿಆರ್, ರಮೇಶ್ ಎಂಆರ್, ದೀಪಕ್, ಪ್ರಶಾಂತ್, ರಂಜನ್, ನಾಗರಾಜ್, ಕೌಶಿಕ್, ಆದಿತ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.